ಉಡುಪಿ ಜಿಲ್ಲೆಯ ಗಂಗೊಳ್ಳಿ ಗ್ರಾಮ ಪಂಚಾಯತ್ಗೆ ಧರ್ಮ ಇದೆಯಾ? ಆ ಪಂಚಾಯತ್ ಕೇವಲ ಒಂದು ಧರ್ಮಕ್ಕೆ ಸೇರಿದ್ದ? ಗಂಗೊಳ್ಳಿ ಗ್ರಾಮ ಪಂಚಾಯತ್ ಅನ್ನ ಯಾರಾದರೂ ಒಂದು ಧರ್ಮಕ್ಕೆ ಬರೆದುಕೊಟ್ಟಿದ್ದಾರ? ಆ ಪಂಚಾಯತ್ ಹಿಂದೂ ಧರ್ಮಕ್ಕೆ ಸೇರಿದ್ದು ಎಂಬ ಕಾನೂನು ಏನಾದರೂ ಇದೆಯಾ? ಅಲ್ಲಿ ಕೇವಲ ಹಿಂದೂಗಳ ಪೂಜೆ ಹೋಮ ಅಷ್ಟೇ ನಡಿಬೇಕು, ಅಲ್ಲಿ ಮುಸ್ಲಿಮರು ಪ್ರಾರ್ಥನೆ ಮಾಡಬಾರದು ಎಂಬ ನಿಯಮ ಜಾರಿಯಲ್ಲಿದೆಯಾ? ಗಂಗೊಳ್ಳಿ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಹಿಂದೂ ಧರ್ಮದ ಅಧ್ಯಕ್ಷೆ ಪೂಜೆ ಪುರಸ್ಕಾರ ಮಾಡಿರುವಾಗ ಮುಸ್ಲಿಂ ಉಪಾಧ್ಯಕ್ಷರೊಬ್ಬರು ಅಲ್ಲಿ ಪ್ರಾರ್ಥನೆ ನೆರವೇರಿಸಿದ್ರಲ್ಲಿ ತಪ್ಪೇನಿದೆ? ಮುಸ್ಲಿಂ ಸಮುದಾಯದ ಪಂಚಾಯತ್ ಉಪಾಧ್ಯಕ್ಷರೊಬ್ಬರು ಅಧಿಕಾರ ಸ್ವೀಕಾರದ ವೇಳೆ ಧರ್ಮಗುರುವೊಬ್ಬರಿಂದ ಪ್ರಾರ್ಥನೆ ಮಾಡಿಸಿದ್ದು ಕಾನೂನು ಬಾಹಿರ ಕೃತ್ಯ ಹೇಗಾಗತ್ತೆ? ಅಲ್ಲಿ ಈ ಹಿಂದೆ ಪೂಜೆ ಹೋಮ ಮಾಡಿದವರೇ ಈಗ ಪ್ರಾರ್ಥನೆ ಮಾಡಿದ್ದಕ್ಕೆ ಅಷ್ಟೊಂದು ಸಿಟ್ಟಾಗಿರುವುದು ಯಾಕೆ? ಒಂದು ಸರ್ಕಾರಿ ಕಚೇರಿಯಲ್ಲಿ ಒಂದು ಧರ್ಮಕ್ಕೆ ಸೇರಿದವರು ಪೂಜೆ ಹೋಮ ನಡೆಸಬಹುದಾದ್ರೆ ಮತ್ತೊಂದು ಧರ್ಮಕ್ಕೆ ಸೇರಿದವರು ಪ್ರಾರ್ಥನೆ ಯಾಕೆ ಮಾಡಬಾರದು? ಈ BJP ಮತ್ತು ಸಂಘ ಪರಿವಾರದವರು ಅನಗತ್ಯ ವಿಷಯಗಳನ್ನ ಎತ್ತಿಕೊಂಡು ಇಷ್ಟೊಂದು ವಿವಾದ ಮಾಡೋದು ಯಾಕೆ? ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡುವ BJP ಮತ್ತು ಸಂಘ ಪರಿವಾರ ಇದೆಯಲ್ಲ, ಅವರಲ್ಲಿ ಪರಧರ್ಮ ದ್ವೇಷವೇ ತುಂಬಿ ತುಳುಕ್ತಾ ಇದೆ. ಅವರಲ್ಲಿ ಎಳ್ಳಷ್ಟು ಧರ್ಮ ಸಹಿಷ್ಣುತೆ ಇಲ್ಲ ಅನ್ನೋದಕ್ಕೆ ಗಂಗೊಳ್ಳಿ ಗ್ರಾಮ ಪಂಚಾಯತ್ ವಿವಾದ ಮತ್ತೊಂದು ತಾಜಾ ನಿದರ್ಶನ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕು ವ್ಯಾಪ್ತಿಯಲ್ಲಿರುವ ಗಂಗೊಳ್ಳಿ ಗ್ರಾಮ ಪಂಚಾಯತ್ಗೆ ಈಚೆಗೆ ಎಲೆಕ್ಷನ್ ನಡೆದಿತ್ತು. ಅಲ್ಲಿ Congress ಮತ್ತು SDPI ಬೆಂಬಲಿತ ಮೈತ್ರಿಕೂಟ ಅಧಿಕಾರಕ್ಕೆ ಬಂದಿದೆ. ಅಧ್ಯಕ್ಷರಾಗಿ Congress ಬೆಂಬಲಿತ ಅಭ್ಯರ್ಥಿ ಜಯಂತಿ ಖಾರ್ವಿ ಅಧ್ಯಕ್ಷರಾಗಿದ್ದಾರೆ. ಉಪಾಧ್ಯಕ್ಷರಾಗಿ SDPI ಬೆಂಬಲಿತ ತಬ್ರೇಜ್ ಅನ್ನೋರು ಅಧಿಕಾರ ಸ್ವೀಕರಿಸಿದ್ದಾರೆ. ಉಪಾಧ್ಯಕ್ಷರಾಗಿರುವ ತಬ್ರೇಜ್ ಅವರು ತನ್ನ ಕೊಠಡಿಯಲ್ಲಿ ಅಧಿಕಾರ ಸ್ವೀಕರಿಸುವ ವೇಳೆ ತನ್ನ ಧರ್ಮಗುರುವೊಬ್ಬರನ್ನ ಕರೆಸಿ ಪ್ರಾರ್ಥನೆ ಮಾಡಿಸಿದ್ರು. ಅಷ್ಟಕ್ಕೆ BJP ಮತ್ತು ಸಂಘ ಪರಿವಾರ ಸಿಟ್ಟಾಗಿದೆ. ಪ್ರಾರ್ಥನೆ ಮಾಡಿದ್ದನ್ನೇ ದೊಡ್ಡ ವಿವಾದ ಮಾಡಿದ್ದಾರೆ. ಧಾರ್ಮಿಕ ಕ್ರಿಯೆಯಾದ ಪ್ರಾರ್ಥನೆ ಮಾಡಿದ್ದನ್ನ ದೊಡ್ಡ ಭಯೋತ್ಪಾದನಾ ಕೃತ್ಯ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಪ್ರತಿಭಟನೆಯೂ ಮಾಡಿದ್ದಾರೆ. ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ನೇತೃತ್ವದಲ್ಲಿ ಪಂಚಾಯತ್ ಮುಂದೆ ಸಂಘ ಪರಿವಾರ ಪ್ರತಿಭಟನೆ ಕೂಡ ಮಾಡಿದೆ. ಧರ್ಮಗುರು ಒಬ್ರು ಪ್ರಾರ್ಥನೆ ಮಾಡಿದ್ದು ದೊಡ್ಡ ಅಪರಾಧ ಎಂಬಂತೆ ಅವರು ಭಾಷಣ ಮಾಡಿದ್ದಾರೆ. ಅದೊಂದು ಕಾನೂನು ಬಾಹಿರ ಕೃತ್ಯ ಅಂತ ಅವರು ರೋಷಾವೇಶದ ಭಾಷಣ ಕೂಡ ಮಾಡಿದ್ದಾರೆ. ಯಾವುದೇ ಧರ್ಮ ಇರಲಿ, ಯಾವುದೇ ಜಾಗ ಇರಲಿ, ದೇವನ ಬಳಿ ಬೇಡುವ ಪ್ರಾರ್ಥನೆಯೊಂದು ಕಾನೂನು ಬಾಹಿರ ಕೃತ್ಯ ಹೇಗಾಗತ್ತೆ? ಮಸೀದಿಗೆ ನುಗ್ಗಿ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದನ್ನೇ ಅಪರಾಧ ಅಲ್ಲ ಅಂತ ಕೋರ್ಟ್ ಹೇಳಿದೆ.
ಹೀಗಿರುವಾಗ ಮುಸ್ಲಿಂ ಜನಪ್ರತಿನಿಧಿಯೊಬ್ಬರು ತನ್ನ ಕಚೇರಿಯಲ್ಲಿ ಪ್ರಾರ್ಥನೆ ಮಾಡಿದ್ದು ಅಪರಾಧ ಆಗಲು ಹೇಗೆ ಸಾಧ್ಯ? ಅದನ್ನ ಕಾನೂನು ಬಾಹಿರ ಕೃತ್ಯ ಎಂದು ಹೇಳಲು ಇಲ್ಲಿನ ಕಾನೂನು ವ್ಯವಸ್ಥೆಗೆ ಸಾಧ್ಯ ಇಲ್ಲ. ಆದ್ರೆ ಪ್ರಾರ್ಥನೆ ಮಾಡಿದ್ದು ಕಾನೂನು ಬಾಹಿರ ಅಂತ ಇವರು ಹೇಳ್ತಾರೆ. ಇಂತಹ ಮಾತುಗಳನ್ನಾಡಲು ಗುರುರಾಜ್ ಗಂಟಿಹೊಳೆ ಎಂಬ BJP ಯ ಮೂರ್ಖ ಶಾಸಕರಿಗೆ ಮಾತ್ರ ಸಾಧ್ಯ. ಜನರು ತಮ್ಮ ನಂಬಿಕೆ ವಿಶ್ವಾಸದ ಭಾಗವಾಗಿ ನಡೆಸುವ ಈ ಪ್ರಾರ್ಥನೆಗಳು, ಪೂಜೆಗಳು, ಧಾರ್ಮಿಕ ಕ್ರಿಯೆಗಳು ಅಪರಾಧ ಆಗಿದ್ದು ಯಾವಾಗ ಅಂತ ಈ ಧರ್ಮದ್ವೇಷಿ ಶಾಸಕರೇ ಹೇಳಬೇಕು. ಇದೇ ಗಂಗೊಳ್ಳಿಯಲ್ಲಿ ಕಳೆದ ಹಲವು ವರ್ಷಗಳಿಂದ BJP ಅಧಿಕಾರದಲ್ಲಿತ್ತು. ಆವಾಗ BJP ಅಧ್ಯಕ್ಷ ಉಪಾಧ್ಯಕ್ಷರು ಅಧಿಕಾರ ಸ್ವೀಕರಿಸುವಾಗ ಪೂಜೆ ಹೋಮ ಎಲ್ಲ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ Congress S D P I ಮೈತ್ರಿ ಅಧಿಕಾರಕ್ಕೆ ಬಂದಿದೆ. ಮುಸ್ಲಿಂ ಒಬ್ಬರು ಉಪಾಧ್ಯಕ್ಷರಾಗಿದ್ದಾರೆ. ಅವರು ಮುಸ್ಲಿಂ ಆಗಿರುವ ಕಾರಣಕ್ಕೆ ಧರ್ಮಗುರುವನ್ನ ಕರೆತಂದು ಪ್ರಾರ್ಥನೆ ಮಾಡಿಸಿದ್ದಾರೆ. ಅದು ಅವರ ನಂಬಿಕೆಯ ಭಾಗ. ಮುಸ್ಲಿಂ ಉಪಾಧ್ಯಕ್ಷರೊಬ್ಬರು ಧರ್ಮಗುರುವನ್ನ ಕರೆತಂದು ಪ್ರಾರ್ಥನೆ ಮಾಡುವ ಬದಲು ಪುರೋಹಿತರನ್ನ ಕರೆತಂದು ಹೋಮ ಮಾಡಿಸೋದಕ್ಕೆ ಆಗಲ್ಲ. ಹಿಂದೂಗಳು ಪುರೋಹಿತರನ್ನ ಕರೆತರ್ತಾರೆ, ಮುಸ್ಲಿಮರು ಮುಸ್ಲಿಂ ಧರ್ಮಗುರುಗಳನ್ನ ಕರೆತರ್ತಾರೆ, ಬೇರೆ ಧರ್ಮದವರು ತಮ್ಮ ಧರ್ಮದ ಧಾರ್ಮಿಕ ಗುರುಗಳನ್ನ ಕರೆತರ್ತಾರೆ. ಅದೇ ರೀತಿ ಗಂಗೊಳ್ಳಿ ಪಂಚಾಯತ್ನ ಉಪಾಧ್ಯಕ್ಷರು ಸಹ ಅವರ ವಿಶ್ವಾಸದ ಪ್ರಕಾರ ನಡೆದುಕೊಂಡಿದ್ದಾರೆ. ಅದೇ ರೀತಿ ಗಂಗೊಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ತಮ್ಮ ಧರ್ಮಕ್ಕನುಸಾರ ನಡೆದುಕೊಂಡಿದ್ದಾರೆ. ಅಧ್ಯಕ್ಷರಾಗಿರುವ Congress ಸಿನ ಜಯಂತಿ ಕಾರ್ವಿ ಅವರು ತಮ್ಮ ಅಧಿಕಾರ ಸ್ವೀಕಾರದ ವೇಳೆ ಅವರ ಕಚೇರಿಯಲ್ಲಿ ಗಣಹೋಮ ಮಾಡಿಸಿದ್ದಾರೆ. ಅಲ್ಲಿ ಹಿಂದೂ ಅಧ್ಯಕ್ಷೆಯ ಹೋಮವೂ ನಡೆದಿದೆ. ಮುಸ್ಲಿಂ ಉಪಾಧ್ಯಕ್ಷರಿಂದ ಪ್ರಾರ್ಥನೆ ಕೂಡ ನೆರವೇರಿದೆ. ಆದ್ರೆ BJP ಮತ್ತು ಸಂಘ ಪರಿವಾರಕ್ಕೆ ಅಲ್ಲಿ ಪ್ರಾರ್ಥನೆ ಮಾಡಿದ್ದಷ್ಟೇ ಕಣ್ಣು ಕುಕ್ಕಿದೆ. ಅವರದನ್ನ ವಿವಾದ ಮಾಡಿದ್ದಾರೆ. ಅದನ್ನೇ ಹಿಡ್ಕೊಂಡು ಧರ್ಮದ್ವೇಷವನ್ನು ಹರಡ್ತಾ ಇದ್ದಾರೆ. ಹಾಗೆ ಅಪಪ್ರಚಾರವೂ ಮಾಡ್ತಾ ಇದ್ದಾರೆ. ಪ್ರಾರ್ಥನೆ ಮಾಡಿದ್ದನ್ನ ನಮಾಜ್ ಮಾಡಲಾಗಿದೆ ಅಂತಾನೂ ಪ್ರಚಾರ ಮಾಡ್ತಾ ಇದ್ದಾರೆ. ಅಲ್ಲಿ ಧರ್ಮಗುರು ಬಂದು ಪ್ರಾರ್ಥನೆ ಮಾಡಿರೋದಷ್ಟೇ. ಅದು ಬಿಟ್ಟು BJP ಯವರು ಹೇಳುವಂತೆ ಅಲ್ಲಿ ನಮಾಜ್ ಮಾಡಿದ್ದಲ್ಲ. ಒಂದು ವೇಳೆ ನಮಾಜ್ ಮಾಡಿದ್ರು ಅಂತಾನೆ ಇಟ್ಕೊಳ್ಳೋಣ, ಅದರಲ್ಲಿ ತಪ್ಪೇನಿದೆ? ಮುಸ್ಲಿಮರು ಎಲ್ಲಿ ಬೇಕಾದ್ರೂ ನಮಾಜ್ ಮಾಡ್ಬೋದು. ನಮಾಜ್ ಮಾಡೋಕೆ ಮಸೀದಿ ಏನು ಬೇಕಂತಿಲ್ಲ. ಅದನ್ನ ಈ ದೇಶದ ಸರ್ವೋಚ್ಚ ನ್ಯಾಯಾಲಯವೇ ಹೇಳಿದೆ. ಒಬ್ಬ ಮುಸಲ್ಮಾನ ನಮಾಜ್ ಹೊತ್ತಿನಲ್ಲಿ ಎಲ್ಲಿರ್ತಾನೋ ಅಲ್ಲೇ ನಮಾಜ್ ಮಾಡ್ಬೋದು. ಅದು ಪಂಚಾಯತ್ ಕಚೇರಿ ಆಗ್ಲಿ, ಪಾರ್ಲಿಮೆಂಟ್ ಆಗಿರ್ಲಿ, ಪ್ರಯಾಣವೇ ಆಗಿರ್ಲಿ, ಎಲ್ಲಿರ್ತಾರೋ ಅಲ್ಲೇ ನಮಾಜ್ ಮಾಡ್ಬೋದು. ಈ ದೇಶದಲ್ಲಿ ಪಂಚಾಯತ್ ಕಚೇರಿಯಿಂದ ಹಿಡಿದು ಪಾರ್ಲಿಮೆಂಟ್ ವರೆಗೆ ಎಲ್ಲಾ ಕಡೆ ಪೂಜೆ, ಹೋಮ, ಹವನಗಳು ನಡೆಯುತ್ತೆ. ಇಲ್ಲಿ ಶಾಲಾ ಕಾಲೇಜುಗಳಲ್ಲಿ ಧಾರ್ಮಿಕ ಕ್ರಿಯೆಗಳು ನಡೆಯುತ್ತೆ. ಪೊಲೀಸ್ ಠಾಣೆಗಳು ಕೂಡ ಅದರಿಂದ ಹೊರತಾಗಿಲ್ಲ. ಹಾಗಿರುವಾಗ ಅಲ್ಲಿ ನಮಾಜ್ ಕೂಡ ಮಾಡಬಹುದು.
ಯಾಕಂದ್ರೆ ಇದು ಜಾತ್ಯತೀತ ದೇಶ. ಇಲ್ಲಿ ಪ್ರತಿಯೊಬ್ಬರಿಗೂ ಧಾರ್ಮಿಕ ಸ್ವಾತಂತ್ರ್ಯ ಇದೆ. ಹಿಂದೂಗಳಿಗೆ ಪೂಜೆ ಹವನ ಮಾಡಬಹುದಾದ್ರೆ ಮುಸ್ಲಿಮರಿಗೆ ಪ್ರಾರ್ಥನೆ ನಮಾಜ್ ಕೂಡ ಮಾಡಬಹುದು. ಅದು ಬಿಟ್ಟು ಇಲ್ಲಿ ಕೇವಲ ಪೂಜೆ ಹೋಮ ಅಷ್ಟೇ ನಡಿಬೇಕು, ಪ್ರಾರ್ಥನೆ ನಮಾಜ್ ಮಾಡುವಂತಿಲ್ಲ ಎಂದು ಅಪ್ಪಣೆ ಮಾಡಲು ಯಾರಿಗೂ ಅಧಿಕಾರ ಇಲ್ಲ. ಯಾಕಂದ್ರೆ ಇದು ಯಾರಪ್ಪನ ದೇಶವೂ ಅಲ್ಲ, ಯಾವ ಧರ್ಮಕ್ಕೂ ಸೇರಿದ ದೇಶ ಅಲ್ಲ. ಇದನ್ನ ಶಾಸಕರಾಗಿರುವ ಗುರುರಾಜ್ ಗಂಟಿಹೊಳೆ ಮೊದಲು ತಿಳಿದುಕೊಳ್ಬೇಕು. ಶಾಸಕರಾದವರು ಮೊದಲು ಸಂವಿಧಾನವನ್ನ ತಿಳಿದುಕೊಳ್ಬೇಕು. ಸಂವಿಧಾನವನ್ನ ಓದುವ ಬದಲು ಸಂಘ ಪರಿವಾರದ ಪುಸ್ತಕಗಳನ್ನ ಓದಿದರೆ ಆಗಲ್ಲ. ಸಂಘ ಪರಿವಾರದ ಪುಸ್ತಕಗಳೇನು ಈ ದೇಶದ ನಿಯಮದ ಪುಸ್ತಕಗಳಲ್ಲ. ಭಾರತ ಧರ್ಮಾಧಾರಿತ ದೇಶವೂ ಕೂಡ ಅಲ್ಲ. ಈ ದೇಶದ ಆಡಳಿತ ವ್ಯವಸ್ಥೆಗೂ ಯಾವುದೇ ಧರ್ಮ ಇಲ್ಲ. ಆದ್ರೆ ಈ ದೇಶವನ್ನ ಕೆಲವರು ಹಿಂದೂ ರಾಷ್ಟ್ರ ಅಂತಾನೆ ಹೇಳ್ತಾರೆ. ಹಾಗೆ ಈ ದೇಶದ ಸಾಂವಿಧಾನಿಕ ಸಂಸ್ಥೆಗಳಿಂದ ಹಿಡಿದು ಪಂಚಾಯತ್ ಕಚೇರಿಯವರೆಗೆ ಎಲ್ಲ ಕಚೇರಿಗಳಲ್ಲೂ ಒಂದು ನಿರ್ದಿಷ್ಟ ಧರ್ಮಕ್ಕೆ ಸೀಮಿತವಾದ ಪೂಜೆ ಪುರಸ್ಕಾರಗಳಷ್ಟೇ ನಡೀತಾ ಇದೆ. ಈ ದೇಶದ ಸಂಸತ್ ಉದ್ಘಾಟನಾ ಕಾರ್ಯಕ್ರಮ ಹೇಗೆ ನಡೀತು ಅಂತ ಇಡೀ ದೇಶವೇ ನೋಡಿದೆ. ಹಾಗೆ ಹೊಸ ಸರ್ಕಾರ ಬಂದಾಗ ವಿಧಾನಸೌಧದ ಕಚೇರಿಗಳಲ್ಲಿ, ಸಂಸತ್ತಿನ ಕಚೇರಿಗಳಲ್ಲಿ ಎಷ್ಟೊಂದು ಹೋಮ ಹವನಗಳು ನಡೀತಾವೆ ಅನ್ನೋದನ್ನ ನಾವು ನೋಡಿದ್ದೇವೆ. ಇನ್ನು ಸರ್ಕಾರಿ ಕಚೇರಿಗಳಲ್ಲಿ ಒಂದು ಧರ್ಮಕ್ಕೆ ಸೀಮಿತವಾದ ಹಬ್ಬ ಹರಿದಿನಗಳನ್ನ ಮಾತ್ರ ಆಚರಿಸುವುದು, ಒಂದು ಧರ್ಮಕ್ಕೆ ಸೀಮಿತವಾದ ಧಾರ್ಮಿಕ ಕ್ರಿಯೆಗಳನ್ನಷ್ಟೇ ನಡೆಸೋದು ಸಾಮಾನ್ಯ ಆಗ್ಬಿಟ್ಟಿದೆ. ಆದ್ರೆ ಆ ವಿಚಾರ ಈ ದೇಶದಲ್ಲಿ ದೊಡ್ಡ ವಿವಾದ ಆಗಲ್ಲ. ಧಾರ್ಮಿಕ ವಿಧಿಗಳು ನಂಬಿಕೆಯ ಭಾಗ ಆಗಿರೋದ್ರಿಂದ ಅದನ್ನ ಗೌರವಿಸಬೇಕು ಎಂಬ ಕಾರಣಕ್ಕೆ ಧರ್ಮದ ಆಚರಣೆಗಳು ಇಲ್ಲಿ ವಿವಾದ ಆಗಲ್ಲ. ಆದ್ರೆ ಸಂಘ ಪರಿವಾರಕ್ಕೆ ಆ ಸಹಿಷ್ಣುತೆ ಇಲ್ಲ. ಒಂದು ವೇಳೆ ಯಾವುದೇ ಶಾಸನ ಸಭೆಗಳಲ್ಲಿ, ಸ್ಥಳೀಯಾಡಳಿತಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಧಾರ್ಮಿಕ ಕ್ರಿಯೆಗಳು ನಡೀಬಾರ್ದು ಅಂತ ಹೇಳಿದ್ರೆ ಅದನ್ನು ಒಪ್ಪಿಕೊಳ್ಬಹುದು. ನಡೀಬಾರ್ದು ಎಂದಾದ್ರೆ ಯಾವುದೇ ಧರ್ಮಕ್ಕೂ ಸೇರಿದ ಧಾರ್ಮಿಕ ವಿಧಿಗಳಿಗೆ ಅವಕಾಶ ಇರಕೂಡದು. ಮಾಡಬಾರ್ದು ಎಂದಾದ್ರೆ ಯಾರು ಮಾಡಬಾರ್ದು? ಮುಸ್ಲಿಮರು ಮಾಡಬಾರ್ದು, ಹಿಂದೂಗಳು ಮಾಡಬಾರ್ದು, ಇತರೆ ಧರ್ಮದವರ ವಿಧಿಗಳಿಗೂ ಅವಕಾಶ ಕೊಡಬಾರ್ದು. ಹಾಗೆ ಜನಪ್ರತಿನಿಧಿಗಳಾದವರು ಅಧಿಕಾರ ಸ್ವೀಕಾರ ಮಾಡುವಾಗ ಸಾಂವಿಧಾನಿಕ ವಿಧಿಗಳನ್ನ ಮಾತ್ರ ಪೂರೈಸಬೇಕು, ಅಲ್ಲಿ ಧಾರ್ಮಿಕ ವಿಧಿಗಳಿಗೆ ಅವಕಾಶ ಇರಕೂಡದು ಎಂಬ ನಿಯಮ ಜಾರಿ ಮಾಡಿದ್ರೂ ಓಕೆ. ಅದು ಬಿಟ್ಟು ಒಂದು ಧರ್ಮದವರು ಮಾಡಬಹುದು, ಉಳಿದವರು ಮಾಡಬಾರ್ದು ಅಂತ ಹೇಳಿದ್ರೆ ಅದನ್ನ ಒಪ್ಪಿಕೊಳ್ಳಲು ಸಾಧ್ಯ ಇಲ್ಲ. ಯಾಕಂದ್ರೆ ಈ ದೇಶ ಯಾರಪ್ಪನ ಸೊತ್ತು ಕೂಡ ಅಲ್ಲ, ಯಾವ ಧರ್ಮಕ್ಕೂ ಸೇರಿದ್ದಲ್ಲ. ಇಲ್ಲಿ ಇನ್ನೊಂದು ವಿಚಾರ ಇದೆ. ಅದೇನೆಂದ್ರೆ BJP ಮತ್ತು ಸಂಘ ಪರಿವಾರಕ್ಕೆ ಗಂಗೊಳ್ಳಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಮುಖಭಂಗ ಆಗಿತ್ತು.
ಆ ಹತಾಶೆಯನ್ನ ಅವರು ಈ ರೀತಿಯಲ್ಲಿ ತೋರಿಸಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಗಂಗೊಳ್ಳಿ ಗ್ರಾಮ ಪಂಚಾಯತ್ BJP ಬೆಂಬಲಿತರ ಕೈಯಲ್ಲಿತ್ತು. ಆದ್ರೆ Congress ಮತ್ತು SDPI ಮೈತ್ರಿಯಿಂದ BJP ಗೆ ಮುಖಭಂಗ ಆಗಿತ್ತು. ಆ ದ್ವೇಷ, ಅಸೂಯೆ ಕೂಡ BJP ಯಲ್ಲಿದೆ. ಅದಕ್ಕಾಗಿ ವಿನಾಕಾರಣ ಧರ್ಮಗುರುವೊಬ್ಬರ ಪ್ರಾರ್ಥನೆಯನ್ನ ವಿವಾದ ಮಾಡಿ ಸಂಘರ್ಷ ಸೃಷ್ಟಿಸಲು ಸಂಚು ಮಾಡಿದ್ದಾರೆ. Congress ಮತ್ತು SDPI ಮೈತ್ರಿಯನ್ನ ಟೀಕೆ ಮಾಡ್ತಾ ಇದ್ದಾರೆ. ಯಾರು ಬಾಂಬ್ ಸ್ಫೋಟದ ಆರೋಪಿಗಳನ್ನ ಸಂಸದರನ್ನಾಗಿ ಮಾಡಿದ್ರೋ, ಯಾರು ವಿಧಾನಸೌಧಕ್ಕೆ ಬಾಂಬ್ ಇಟ್ಟವರನ್ನ ಪಕ್ಷಕ್ಕೆ ಸೇರಿಸ್ಕೊಂಡ್ರೋ, ಯಾರು ಖಲಿಸ್ತಾನ್ ಬೆಂಬಲಿತ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡಿದ್ರೋ, ಯಾರು ಕಾಶ್ಮೀರ ಪ್ರತ್ಯೇಕವಾದಿಗಳ ಪರವಾಗಿರುವ ಪಕ್ಷದ ಜೊತೆ ಸರ್ಕಾರ ರಚಿಸಿದ್ರೋ, ಯಾರು ರೌಡಿ ಶೀಟರ್ಗಳನ್ನ ತಮ್ಮ ನಾಯಕರನ್ನಾಗಿ ಮಾಡಿಕೊಂಡಿದ್ದಾರೋ ಅವರಿವತ್ತು Congress ಮತ್ತು SDPI ಮೈತ್ರಿ ಬಗ್ಗೆ ಮಾತಾಡ್ತಾ ಇದ್ದಾರೆ. Congress SDPI ಮೈತ್ರಿಯನ್ನ ವಿರೋಧ ಮಾಡಲು BJP ಗೆ ಯಾವ ನೈತಿಕತೆ ಇದೆ ಹೇಳಿ? BJP ಯ ಈ ನಾಟಕಗಳು, ಅವರ ಷಡ್ಯಂತ್ರಗಳು ಗಂಗೊಳ್ಳಿಯ ಜನರಿಗೆ ಅರ್ಥ ಆಗಿದೆ. ಹೀಗಾಗಿ ಈ ಪ್ರಕರಣದಲ್ಲಿ BJP ಗೆ ಯಾವುದೇ ಮೈಲೇಜ್ ಸಿಗಲ್ಲ. ನೋಡ್ತಾ ಇರಿ, ಇದು ಅವರಿಗೆ ತಿರುಗು ಬಾಣವಾಗಲಿದೆ. ಹೇಗೆ ಆಜಾನ್, ಹಲಾಲ್, ಹಿಜಾಬ್ ವಿವಾದಗಳು BJP ಮತ್ತು ಸಂಘ ಪರಿವಾರಕ್ಕೆ ತಿರುಗುಬಾಣವಾಯಿತೋ, ಅದೇ ರೀತಿ ಈ ವಿವಾದ ಕೂಡ BJP ಗೆ ತಿರುಗುಬಾಣ ಆಗಲಿದೆ.